ಒಮ್ಮೆ ಕಾಡಿನಲ್ಲಿ ಒಂದು ದೊಡ್ಡ ಸಿಂಹ ಇತ್ತು. ಅದು ಪ್ರತಿದಿನ ಒಂದು ಪ್ರಾಣಿಯನ್ನು ಹಿಡಿದು ತಿನ್ನುತ್ತಿತ್ತು. ಎಲ್ಲಾ ಪ್ರಾಣಿಗಳು ಹೆದರಿ ಒಂದು ದಿನ ಸಭೆ ಮಾಡಿಕೊಂಡು, ಪ್ರತಿದಿನ ಒಂದು ಪ್ರಾಣಿ ಸ್ವಯಂ ಸಿಂಹನ ಬಳಿಗೆ ಹೋಗಲಿ, ಆಗ ಬೇರೆಯವರಿಗೆ ಬಾಧೆ ಆಗುವುದಿಲ್ಲ ಎಂದು ನಿರ್ಧರಿಸಿದರು. ಒಂದು ದಿನ ಮೊಲದ ತನಕೆ ಬಂತು. ಮೊಲ ತುಂಬಾ ಚಿಕ್ಕದು, ಆದರೆ ತುಂಬಾ ಬುದ್ಧಿವಂತ. ಮೊಲ ನಿಧಾನವಾಗಿ ಸಿಂಹನ ಬಳಿಗೆ ಹೋದಿತು. ಸಿಂಹ ಕೋಪದಿಂದ ಕೇಳಿತು.
ಏನ್ ಮರಿ, ಇಷ್ಟು ತಡವಾಗಿ ಏಕೆ ಬಂದೆ?
ಮೊಲ ಭಯಪಟ್ಟಂತೆ ಹೇಳಿತು, ಸ್ವಾಮಿ, ನಾನು ಬಂದಾಗ ಇನ್ನೊಂದು ಸಿಂಹ ನನ್ನನ್ನು ಬಿಟ್ಟುಕೊಡಲಿಲ್ಲ. ಅದು ಈ ಕಾಡಿನ ನಿಜವಾದ ರಾಜ ನಾನು ಅಂತ ಹೇಳುತ್ತಿತು. ಸಿಂಹ ಕೋಪದಿಂದ ಗೋಳಾಡಿತು.
ಏನ್, ಮತ್ತೊಬ್ಬ ಸಿಂಹನ? ತೋರಿಸಿ ಅವನನ್ನು, ಈಗಲೇ ಹೋಗೋಣ.
ಮೊಲ ಸಿಂಹನನ್ನು ಒಂದು ಬಾವಿಯ ಬಳಿಗೆ ಕರೆದುಕೊಂಡು ಹೋದಿತು. ಮೊಲ ಹೇಳಿತು, ಸ್ವಾಮಿ, ಈ ಬಾವಿಯೊಳಗೆ ನೋಡಿದ್ರೆ ಅವನ ಮುಖ ಕಾಣುತ್ತದೆ. ಸಿಂಹ ಬಾವಿಯೊಳಗೆ ನೋಡಿದಿತು. ಅದರ ಪ್ರತಿಬಿಂಬ ನೀರಿನಲ್ಲಿ ಕಂಡಿತು. ಸಿಂಹ ಚಿತ್ತಾಯಿ, ನನಗೆ ಸವಾಲ್ ಹಾಕ್ತೀಯಾ? ಇಗೋ ನೋಡಿ ಎಂದು ಕೂಗಿ ಬಾವಿಯೊಳಗೆ ಜಿಗಿದಿತು. ಪ್ಲ್ಯಾಶ್! ಸಿಂಹ ಬಾವಿಯೊಳಗೆ ಬಿತ್ತು, ಹೊರ ಬರಲಿಲ್ಲ. ಎಲ್ಲ ಪ್ರಾಣಿಗಳು ಸಂತೋಷಪಟ್ಟವು. ಮೊಲ ಎಲ್ಲರ ಹೀರೋ ಆಯಿತು.